ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ವಿಷ್ಣವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ನಮಃ, ಓಂ ವಾಸುದೇವಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಓಂ ಅನಿರುದ್ಧಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಅಧೋಕ್ಷಜಾಯ ನಮಃ, ಓಂ ನಾರಸಿಂಹಾಯ ನಮಃ, ನಮಃ, ಓಂ ಶ್ರೀಕೃಷ್ಣಾಯ ನಮಃ.
ಮೊನ್ನ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ದೇವರಾಜ್ ಅರಸು ಅವರು ಉದ್ಘಾಟನೆ ಮಾಡಿರ್ತಕ್ಕಂಥ ಒಂದು ನಮ್ಮ ಶ್ರೀ ಕಾಳಿದಾಸ ಬ್ಯಾಂಕು. ಸುಮಾರು ನಲವತ್ತ ಏಳು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ನಮ್ಮ ಬ್ಯಾಂಕು. ಆ, ಲಕ್ಷಾಂತರ ಆ, ಫಲಾನುಭವಿಗಳು ಇದ್ದಾರೆ ನಮ್ಮ ಬ್ಯಾಂಕಲ್ಲಿ. ಈಗ ಸದ್ಯ ನಮ್ಮದು ಪ್ರಸ್ತುತ ಹದಿನಾರು ಸಾವಿರ ಮೆಂಬರ್ಶಿಪ್ ಪಡೆದಿದ್ದೇವೆ ನಾವು. ಆ, ಸುಮಾರು ಆ, ಕಳೆದ ವರ್ಷ ಮುನ್ನೂರ ಎಂಬತ್ತು ಕೋಟಿ ನಾವು ಒಂದು ಟ್ರಾನ್ಸಾಕ್ಷನ್ ಮಾಡಿದ್ದೀವಿ. ಈ ವರ್ಷ ಇನ್ನೂ ಹೆಚ್ಚಿಗೆ ಆಗ್ಬೋದು. ಇನ್ನು ನಾಲ್ಕು ದಿನಗಳ ನಂತರ ನಮಗೆ ಅದನ್ನು ಗೊತ್ತಾಗುತ್ತೆ. ಆ, ನಮಗೆ ಕಸ್ಟಮರ್ಸ್ಗೆ ನಾವು ನಮ್ಮದು ರಿಸರ್ವ್ ಬ್ಯಾಂಕ್ ಅಂಡರಲ್ಲಿ ಬರೋದ್ರಿಂದ ನಾವು ಯಾವುದೇ ಸರ್ಕಾರದಿಂದ ಸೌಲಭ್ಯಗಳು ತಗೊಳ್ತಾ ಇಲ್ಲ. ನಾವು ನಮ್ಮ ದುಡಿಮೆಯಲ್ಲೇ ನಮ್ಮ ಒಂದು ಕಸ್ಟಮರ್ಸ್ಗೆ ನಾವು ಪ್ರೊವೈಡ್ ಮಾಡ್ತಿದ್ವಿ. ಏನು ಡೆಪಾಸಿಟ್ಸ್ ಏನು ಪಡಿತೀವಿ, ಅದರಲ್ಲಿ ಅವ್ರಿಗೆ ಡಿವಿಡೆಂಟ್ ಆಗಿರ್ಬೋದು ಮತ್ತು ಅವ್ರಿಗೆ ಅಡ್ವಾನ್ಸ್ ಆಗಿರ್ಬೋದು, ಎಲ್ಲ ನಮ್ಮ ಒಂದು ದುಡಿಮೆಯಿಂದ ಮಾಡುವಂಥ ಬ್ಯಾಂಕು ನಮ್ಮ ಶ್ರೀ ಕಾಳಿದಾಸ ಬ್ಯಾಂಕ್.
ಒಟ್ಟು ಪೂರ್ತಿ ಆರ್ ಬಿ ಐ ಕಂಟ್ರೋಲ್ ಇದೆ.
Under R B I control, totally R B I control bank ನಮ್ಮದು.
ಅಂದ್ರೆ ರಾಜ್ಯ ಸರ್ಕಾರದಿಂದ ಯಾವುದೇ ಒಂದು ಅನುದಾನ ಆಗಲಿ.
ಯಾವುದೇ ಅನುದಾನ ನಮಗೆ ಬರೋದಿಲ್ಲ, ಆ, ನಾವು ತಗೊಳ್ಳೋಕ್ಕೂ ಆಗೋದಿಲ್ಲ.
ಈಗ ಸರ್ಕಾರದಿಂದ ಬೈರತಿ ಸುರೇಶ್ ಅವರು ಮತ್ತೆ ಶಾಸಕರಾದಂಥ ರೇವಣ್ಣ ಅವರು ಬಂದಿದ್ರು. ಈ ಅಭಿವೃದ್ಧಿ ಕಾರ್ಯಕ್ರಮದ ಬಗ್ಗೆ ಅದು ಏನು ಮಾತಾಡ್ತೀರಿ?
ಇಲ್ಲ, ಅವ್ರದ್ದು ಏನಂದ್ರೆ ನಮ್ಮ ಸಮಾಜದ ಹಿರಿಯರು ಹಾಗೂ ಮಾರ್ಗದರ್ಶಕರಾಗಿರೋಂಥ ಅವ್ರ ಒಂದು ಆಶೀರ್ವಾದ ಪಡ್ಕೊಳ್ಳಿಕ್ಕೆ ನಾವು ಅವ್ರನ್ನ ಇನ್ವೈಟ್ ಮಾಡಿದ್ವಿ. ಅವರು ನಮಗೆ ಕೆಲವು ಸ- ಸಲಹೆ ಸೂಚನೆಗಳು ನೀಡಿದ್ದಾರೆ. ಬ್ಯಾಂಕನ್ನು ನೀವು ಅಭಿವೃದ್ಧಿ ಪಥದತ್ತ ತಗೊಂಡೋಗ್ಬೇಕಾದ್ರೆ ಯಾವ ಥರ ಮಾಡಬೇಕು ಅಂತೇಳಿ ಆ ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ ನಾವು.
ಸರ್, ಈಗ ಇನ್ನು ಕೆಲವು ತಿಂಗಳಲ್ಲಿ ನಮ್ಮ ಕುರುಬ ಸಂಘದ ಒಂದು ಭೂ- ಭೂಮಿ ಪೂಜೆ ನಡೀತದೆ, ಒಂದು ಕಾಂಪ್ಲೆಕ್ಸ್ ಇದೆ.
ಹೌದು ಹೌದು ಹೌದು.
ಅದು ನಿಮ್ಮ ಸ ಬ್ಯಾಂಕಿಂದ ಏನಾದರೂ ಇದಾಗುತ್ತೆ ಸರ್?
ನಮಗೆ ಎರಡು ಒಂದು ನಾವು ಆಪ್ಷನ್ಗಳನ್ನು ಇಟ್ಕೊಂಡಿದ್ದೀವಿ.
ಆ, ತಕ್ಷಣಕ್ಕೆ ನಾವು ಈಗೇನಿದೀವೋ ಇದು ನಮಗೆ ತಾತ್ಕಾಲಿಕವಾಗಿ ನಾವು ಇಲ್ಲಿರ್ತೀವಿ. ನಂತರ ನಮಗೆ ಕರ್ನಾಟಕ ಪ್ರದೇಶ ಕುರುಬ ಸಂಘ ಕಟ್ಟಡದಲ್ಲೇ ಈಗ ಮಂತ್ರಿಗಳು ನಮಗೆ ಅದನ್ನೇ ಹೇಳಿದ್ದಾರೆ, ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಜಾಗ ತಗೊಳ್ಳಿ ಅಂತ ಹೇಳಿ. ನಾವು ಎಲ್ಲಿ ತಗೊಂಡು ಫ್ರೀಯಾಗಿ ತಗೊಳಕ್ಕಾಗಲ್ಲ, we have to pay rent every month. So ಹಂಗಾಗಿ ನಾವು ಹೊಸ ಕಟ್ಟಡ ತಗೊಳ್ಳೋದಕ್ಕೆ ಒಂದು ಹೊಸ ಜಾಗ ಪರ್ಚೇಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ವಿ. ನಾವು ಈ ಒಂದು ವರ್ಷದೊಳಗಡೆ ಆ ಒಂದು ಕಾರ್ಯನ ಸಾಧನೆ ಮಾಡಬೇಕಂತ ಸ್ವಂತ ಕಟ್ಟಡಕ್ಕೆ ನಾವು ಮಾಡಬೇಕಂತ ಮಾಡ್ತಿದ್ದೀವಿ.
ಸ್ವಂತ ಕಟ್ಟಡಕ್ಕೆ ಸ್ವಂತ ಇದ್ಕೋಬೇಕು. ಒಟ್ಟು ಈಗ ಎಷ್ಟು ಶೇರಿದೆ ಮತ್ತು ಎಷ್ಟು ನಿವ್ವಳ ಇದೆ ಸರ್ ಅದು
ನಮಗೆ ಈಗ ಹದಿನಾರು ಸಾವಿರ ಜನ ಮೆಂಬರ್ಸ್ ಇದ್ದಾರೆ. ಮುನ್ನೂರ ಎಂಬತ್ತು ಕೋಟಿ ಟ್ರಾನ್ಸಾಕ್ಷನ್ ಇದೆ. ಆಲ್ಮೋಸ್ಟ್ ಒಂದು ಎಪ್ಪತ್ತು ಕೋಟಿ ಮೇಲೆ ನಮ್ಮದು ಶೇರ್ ಹೋಲ್ಡರ್ಸ್ ಇದ್ದಾರೆ.
ಮುಂದೆ?
ಈಗ ನೀವು ಬಂದ ಮೇಲೆ ಸ ಈ ಆಡಳಿತ ಮಂಡಳಿ ಸರ್ ಲಾಭ ಲಾಭದಲ್ಲಿ ಇದೆಯೋ, ಯಾವ ರೀತಿ ಇದೆ?
ಇಲ್ಲ, ನಮಗೆ ಈಗ ನಾಲ್ಕು ವರ್ಷಗಳ ಹಿಂದೆ ನಮಗೆ ನಷ್ಟ ಇರಲಿಲ್ಲ, ಕಡಿಮೆ ಲಾಭ ಇತ್ತು. ಈಗ ನಾಲ್ಕು ವರ್ಷಗಳ ನಂತರ ಈಗ ನಮಗೆ ಹೆಚ್ಚಿನ ಲಾಭ ಬಂದಿದೆ. ಮತ್ತು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಎಲ್ಲ ಕ್ವಾಲಿಫೈಡ್ ಡೈರೆಕ್ಟರ್ಸ್ ಇದ್ದಾರೆ. ಈಗ ತಾನೇ ಒಂದು ತಿಂಗಳ ಹಿಂದ್ಗಡೆ ನಮಗೆ ಬ್ಯಾಂಕ್ನ ಎಲೆಕ್ಷನ್ ಆಯಿತು. ಅದನ್ನು ಎಲ್ಲ ಹಿರಿಯರ ಸಹಕಾರ ಹಾಗೂ ನಮ್ಮ ಬ್ಯಾಂಕ್ನ ನಿರ್ದೇಶಕರ ಸಹಕಾರದಿಂದ ಯುನಾನಿಮಸ್ ಆಗಿ ಮಾಡಿದ್ವಿ. ಕ್ವಾಲಿಫೈಡ್ ಡೈರೆಕ್ಟರ್ಸ್ ಇದ್ದಾರೆ. ಡೈರೆಕ್ಟರ್ಸ್ ಎಲ್ಲನೂ ಡಾಕ್ಟರ್ಗಳಿದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ. ಆಮೇಲೆ ನಮ್ಮ ವಿಶೇಷವಾಗಿ ನಮ್ಮ ವೈಸ್ ಪ್ರೆಸಿಡೆಂಟ್ ಸರೋಜಾ ಮೇಡಮ್ ಅವರಂತ, ಈ ಬ್ಯಾಂಕ್ ಉಳಿಬೇಕಾದ್ರೆ ಇಷ್ಟು ವರ್ಷಗಳು ನಾವು ಇಲ್ಲಿ ಕೂರಬೇಕಾದ್ರೆ ಅವ್ರದ್ದೇ ಕಾರಣ. ಅವ್ರು ನಮ್ಮ ಬೆನ್ನೆಲುಬಾಗಿ ಒಂದು ಅಡ್ವಾನ್ಸ್ ಆಗಿರ್ಬೋದು, ಡೆಪಾಸಿಟ್ ಆಗಿರ್ಬೋದು, ಚೆನ್ನಾಗಿ ನಮಗೆ ಅನುಕೂಲ ಮಾಡಿಕೊಡ್ತಾರೆ. ಅದೇ ಥರ ನಮ್ಮ ಡಾಕ್ಟರ್ ಪದ್ಮಾ ಪ್ರಕಾಶ್ ಅಂತ ಅವರು ನಮ್ಮ ಕೋವಿಡ್ ಟಾಸ್ಕ್ ಫೋರ್ಸಲ್ಲಿ ರಾಜ್ಯ ಸರ್ಕಾರದ ಪರವಾಗಿ ಕೆಲಸ ಮಾಡಿದಂಥವ್ರು, ಭಾರಿ ಜನಾನರಾಗಿದ್ದಾರೆ. ಹೆಚ್ಚಿನ ಅವರೂ ಮೆಂಬರ್ಶಿಪ್ ಮಾಡೋದ್ರಲ್ಲಿ ಮತ್ತು ನಮ್ಗೆ ಅಡ್ವಾನ್ಸ್ ಆಗಲಿ ಡೆಪಾಸಿಟ್ ಆಗಲಿ ಕೊಡೋದ್ರಲ್ಲಿ ಒಳ್ಳೆ ಇದ್ದಾರೆ. ಹಾಗೆ ನಮ್ಮ ಪ್ರೇಮಲತಾ ಅಂತ ನಮ್ಮ ಸರ್ಕಾರದ ಗ್ಯಾರಂಟಿ ಅನುಷ್ಠಾನ ಯೋಜನೆಗಳ ಯಲಹಂಕ ವಿಭಾಗದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ಉತ್ಸುಕರಾಗಿ ಮೆಂಬರ್ಶಿಪ್ ಮಾಡೋದಾಗಲಿ ನಮ್ಮ ಬ್ಯಾಂಕಿಗೆ ಏನು ಸರ್ವತೋಮುಖ ಅಭಿವೃದ್ಧಿಗೆ ಮಾಡ್ತಿದ್ದಾರೆ. ಹಾಗೆ ನಮ್ಮ ಗುರುಮೂರ್ತಿ ಸಾಹೇಬ್ ಅವರು ಹಿರಿಯರು ಅಲ್ಲ, ಈ ಸತಿ ಆರನೇ ಬಾರಿ ಅವರು ಆಯ್ಕೆಯಾಗಿದ್ದಾರೆ ಶ್ರೀ ಕಾಳಿದಾಸ ಸಹಕಾರ ಬ್ಯಾಂಕಿಗೆ. ಅವರು ಒಂದು ಮಾರ್ಗದರ್ಶನದಲ್ಲಿ ಬ್ಯಾಂಕ್ ಇನ್ನೂ ಒಂದು ಹೆಚ್ಚಿನ ಅಭಿವೃದ್ಧಿ ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತ.
ಈ ವರ್ಷ ಡೆಪಾಸಿಟ್ ಠೇವಣಿ ಬಗ್ಗೆ ಏನು ಎಕ್ಸ್ಪೆಕ್ಟ್ ಮಾಡಬೇಕು?
ಇಲ್ಲ, ನಮ್ಮದು ಈ ವರ್ಷ ಒಂದು ಅರವತ್ತು ಕೋಟಿ ಮೇಲೆ ಡೆಪಾಸಿಟ್ ಬರುತ್ತೆ ನಮಗೆ. ಆಲ್ರೆಡಿ ಇದೆ. ನಮಗೆ ಸರ್ಪ್ಲಸ್ ಇಟ್ಕೊಂಡು ನಮ್ಗೆ ಪ್ರಯೋಜನ ಆಗೋದಿಲ್ಲ ನಮಗೆ.
ಲಾಭಾಂಶ.
ಸೊ ಹಂಗೆ ಲಾಭಾಂಶ ಮೂರು ಕೋಟಿಗೂ ಹೆಚ್ಚಿನ ಲಾಭಾಂಶ ನಮ್ದು ಸಿಗುತ್ತೆ ಈಗ. ಅದಿನ್ನು ಮಾರ್ಚ್ ಮೂವತ್ತೊಂದರ ನಂತರ ನಮ್ಗೆ ಗೊತ್ತಾಗುತ್ತೆ.
ಸ್ಪಷ್ಟ ಚಿತ್ರಣ ಸಿಗುತ್ತೆ.
ತಕ್ಷಣಕ್ಕೆ ಮೂರು ಕೋಟಿ ಮೇಲೆ ನಮಗೆ ನಿವ್ವಳ ಲಾಭ ಸಿಗುತ್ತೆ ಅಂತ ಅಂದಾಜು ಮಾಡ್ಕೊಂಡಿದ್ದೀವಿ.
Thank you sir.
ಎಲ್ಲರ ಸಹಕಾರ ಮತ್ತು ಈಗಿನ ಕೃಷ್ಣಪ್ಪ ಅವರು ಅಧ್ಯಕ್ಷ ಆದಮೇಲೆ ಭಾಳ ಮುಂದುವರಿಯಿತು, ಇಲ್ಲ ಅಂತ ಹೇಳಲ್ಲ. ಅವರು ಆದಷ್ಟು ಎಲ್ಲ ಒಂದು ಡೈರೆಕ್ಟರ್ಗಳನ್ನು ಒಗ್ಗೂಡಿಸ್ಕೊಂಡು ಭಾಳ ಅನುಕೂಲ ಮಾಡಲಿಕ್ಕೆ ಭಾಳ ಉತ್ತೇಜನ ಕೊಡ್ತಾ ಇದ್ದಾರೆ. ಅವರಿಂದ ಇದು ಮುಂದೆ ಭಾಳ ಭಾಳ ಅನುಕೂಲ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ ಸರ್.
Thank you. ನಮ್ಗೆ.
ಚೀಟಿಗಳು ತರೋದಾಗಿರ್ಬೋದು ಮತ್ತು ಮೆಂಬರ್ಶಿಪ್ ಡ್ರೈವ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ನಾನು ಹೆಚ್ಚಿಗೆ ಮಾಡಿ ನನ್ನದೇ ಆದಂಥ ಕೊಡುಗೆನ ಬ್ಯಾಂಕ್ ಕೊಡಬೇಕು ಅಂತ ನಾನು ಉದ್ದೇಶ ಇಟ್ಕೊಂಡಿದ್ದೀನಿ.
ಸರ್ ಪ್ರೆಸಿಡೆಂಟ್ ಸರೋಜಮ್ಮ ಅವರು ಉಪಾಧ್ಯಕ್ಷ ಇದರಲ್ಲಿ ಮತ್ತೆ ಎಲ್ಲ ಹಿರಿಯರಿದ್ದಾರೆ. ಖಂಡಿತ ಅವರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ಬ್ಯಾಂಕ್ ಹೆಚ್ಚಿಗೆ ಬೆಳೀಬೇಕು, ಅದಕ್ಕೆಲ್ಲ ನಾವು ಶ್ರಮಿಸ್ತೀವಿ. ಸೊ ಎಲ್ಲರ ಸಹಕಾರ ಬೇಕು ಅಂತ.